Welcome back to my YouTube. ಅಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ ಇರೋದ್ರಿಂದ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತಂದರೆ, ಆಲ್ರೆಡಿ ತಮ್ಮನೆಲ್ಲೂ ನೋಡಿರ್ತೀರಾ, flaxseeds ಚಟ್ನಿ ಪುಡಿ ಅಥವಾ ಅಗಸೆ ಬೀಜದ ಚಟ್ನಿ ಪುಡಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ನಾನಿವತ್ತು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. flaxseeds ಎಷ್ಟು ಉಪಯೋಗಗಳಿದಾವೆ ಅಂತ ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ. flaxseeds ಒಮೆಗಾ 3 ಫ್ಯಾಟಿ ಆಸಿಡ್ ಇರೋದ್ರಿಂದ ಇದು ಹಾರ್ಟ್ಗೆ ಮತ್ತು ಡೈಜೆಸ್ಟಿವ್ ಸಿಸ್ಟಮಿಗೆ, BPಗೆ, ಶುಗರು ಮತ್ತು ಸ್ಕಿನ್ನು, ಹೇರು ಇಂಥವಕ್ಕೆಲ್ಲ ತುಂಬ ಅಂದರೆ ತುಂಬ ಇದರಿಂದ ಹೆಲ್ತಿ ಬೆನಿಫಿಟ್ಸ್ ಇದೆ. ಸೊ ಇದನ್ನು ಡೈಲಿ ನಮ್ಮದು ಊಟದ ಬೇಸಿಸಲ್ಲಿ ಡೈಲಿ ತಗೊಳ್ಳೋದ್ರಿಂದ ಇದೆಲ್ಲದು ಕ್ರಮೇಣವಾಗಿ ನಮಗೆ ಅಂದರೆ ಅದರಿಂದ ಏನು ಉಪಯೋಗಗಳಿದಾವಲ್ಲ ಅದು ಗೊತ್ತಾಗ್ತಾ ಹೋಗುತ್ತೆ. ಸಡನ್ನಾಗಿ ತಗೊಂಡ ತಕ್ಷಣ ನಮಗೆ ಆಗಲಿಲ್ಲ ಅಂತ ಹೇಳೋದಕ್ಕೂ ಅದನ್ನ ಕಂಟಿನ್ಯೂಸ್ ಆಗಿ ನಮ್ಮ ಮೀಲಲ್ಲಿ ಆ್ಯಡ್ ಮಾಡ್ಕೊತಾ ಹೋದ್ರೆ ಒಂದು ತಿಂಗಳಲ್ಲಿ ಅದರಿಂದ ನಮಗೆ ಬೆನಿಫಿಟ್ಸು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಅಂದರೆ ಯಾವ ರೀತಿಯಲ್ಲಾದರೂ ತಗೋಬೋದು. ಕೆಲವರು ಮೊಸರಲ್ಲಿ flaxseeds ನ ಹಾಕೊಂಡು ಗ್ರೈಂಡ್ ಮಾಡಿಕೊಂಡು ಕುಡಿತಾರೆ. ಅದು ಯಾವ ರೀತಿಯಾದರೂ ನಮ್ಮ ದೇಹಕ್ಕೆ ಇಂಟೇಕ್ ಮಾಡ್ಕೋಬೋದು. ಕೆಲವರಿಗೆ ಮೊಸರು, ಫಾರ್ ಎಕ್ಸಾಂಪಲ್ ನಾನೇನೆ ಮೊಸರನ್ನ ಹಾಗೆ ಡೈರೆಕ್ಟಾಗಿ ತಗೊಳಕ್ಕೆ ಇಷ್ಟ ಆಗಲ್ಲ. ನಾನು ಚಿಕ್ಕವಳಿದ್ದಾಗಲೂ ಮೊಸರು ತಿನ್ನಲ್ಲ. ಹಂಗಾಗಿ ಆಮೇಲೆ ಸ್ವಲ್ಪ ರುಚಿ ರುಚಿಯಾಗಿ ನಮ್ಮ ದೇಹ ನಮ್ಮದೇ ಫುಡ್ ಸ್ಟೈಲ್ನ ಆ ಥರ ಮಾಡ್ಕೊಂಡಿರೋದ್ರಿಂದ flaxseeds ಗೆ ಇನ್ನೊಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ರುಚಿ ರುಚಿಯಾಗಿ ತಿಂತಾ ಹೋದರೆ flaxseeds ದು ಅಂದರೆ ತುಂಬ ರುಚಿಯಾಗಿರೋದ್ರಿಂದ ನಮ್ಮ ಮೀಲಿಗೆ ಬೇಕೇ ಬೇಕು ಅಂತಲೂ ನಮ್ಮ ಮೈಂಡ್ ನಮಗೆ ಡೈಲಿ ಹೇಳ್ತಾ ಇರುತ್ತಲ್ವ. ಹಾಗಾಗಿ ನಾನು flaxseeds ಚಟ್ನಿ ಪುಡಿನ ನಮ್ಮ ಡೈಲಿ ಮೀಲಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀನಿ. ಅದನ್ನು ಯಾವ ರೀತಿ ಮಾಡೋದು ಅಂತ ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಕೊನೆವರೆಗೂ ನೋಡಿ, ಇದೇನು ತುಂಬ ಲಾಂಗ್ ವಿಡಿಯೋ ಆಗಲ್ಲ. ಸ್ವಲ್ಪ ಇದನ್ನ ಯಾವ ಥರ ಮಾಡೋದು ಅಂತ ನಿಮಗೆ ಕ್ವಿಕ್ಕಾಗಿ ನಾನು ಹೇಳ್ತಾ ಹೋಗ್ತೀನಿ. ಇದು ಹಾರ್ಟು ಮತ್ತು ಡೈಜೆಸ್ಟಿವ್ ಸಿಸ್ಟಮ್ ಅಥವಾ ಯಾರು ವೆಯ್ಟ್ ಲಾಸ್ ಮಾಡೋ ಜರ್ನಿಲಿ ಇರ್ತೀರೋ ಅದಕ್ಕೆ flaxseeds ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಅಂದರೆ ತಗೊಂಡ ತಕ್ಷಣನೇ ವೀಕಲ್ಲೋ ಅಥವಾ 3 ದಿನದಲ್ಲೋ ಸಡನ್ ಏನಂತಾರೆ ರಿಸಲ್ಟ್ ಬರಲ್ಲ. ಕ್ರಮೇಣವಾಗಿ ಅಂದರೆ ನಾವು ಕೊನೆವರೆಗೂ ಅಂದರೆ ನಮ್ಮ ಫುಡ್ಡಲ್ಲಿ ಅದನ್ನು ಇನ್ಕ್ಲೂಡ್ ಮಾಡ್ಕೊತ ಹೋದರೆ ಅದರಿಂದ ಹೆಲ್ತಿ ಬೆನಿಫಿಟ್ಸ್ ಇದೆ ಅಂದರೆ ತಗೊಳ್ಳೋದಕ್ಕೆ ತಪ್ಪಿರಲ್ಲ ಅಲ್ವಾ. ಮಾಡ್ಕೊತ ಹೋದರೆ ನಮಗೇನೇ ಗೊತ್ತಾಗ್ತಾ ಹೋಗುತ್ತೆ ಇವಾಗಿರೋದಕ್ಕೂ ಅದನ್ನು ತಗೊಂಡ್ಮೇಲೆ ಏನೇನು ಚೇಂಜಸ್ ಆಗುತ್ತೆ ಅಂತಂದು. ಸೊ ನಾನಿವಾಗ ನಿಮಗೆ flaxseeds ಚಟ್ನಿ ಪುಡಿ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಫಸ್ಟಿಂದ ಕೊನೆವರೆಗೂ ನೋಡಿ. ಓಕೆ, ಬನ್ನಿ ಇವಾಗ ಯಾವ ಥರ ಚಟ್ನಿ ಪುಡಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಅಗಸೆ ಬೀಜ ಅಥವಾ flaxseeds ಚಟ್ನಿ ಪುಡಿ ಮಾಡಲು ಬೇಕಾಗುವ ಪದಾರ್ಥಗಳು: ಅಗಸೆ ಬೀಜ, ಇದು ಅಗಸೆ ಬೀಜ 1 ಕಾಲು ಬೌಲು. ಈ ಬೌಲ್ ಏನು ಕಾಣಿಸ್ತಿದೆಯಲ್ಲ ಅದರಲ್ಲಿ 1 ಕಾಲು ಬೌಲ್ ಅಗಸೆ ಬೀಜ ತೊಗೊಂಡಿದ್ದೀನಿ. ಕಾಲು ಬೌಲು ಉದ್ದಿನಬೇಳೆ, ಕಾಲು ಬೌಲ್ ಕಡಲೆಬೇಳೆ, ಹಾಗೆ 10ರಿಂದ 15 ಒಣಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ 2 ಸ್ಪೂನು ಕೊತ್ತಂಬರಿ ಕಾಳು ತೊಗೊಂಡಿದ್ದೀನಿ. ಹಾಗೆಯೇ ಒಣ ಕೊಬ್ಬರಿನ ಒಂದು 4 to 5 spoon ಆಗುವಷ್ಟು ಗ್ರೇಟ್ ಅಂದರೆ ತುರಿದು ಇಟ್ಕೊಂಡಿದ್ದೀನಿ. ಇಷ್ಟು ಹುಣಸೆಹಣ್ಣು, ಹಾಗೆ 4 ನಾಟಿ ಬೆಳ್ಳುಳ್ಳಿ ಏನು ಬರುತ್ತಲ್ಲ ಅದನ್ನು ಈ ಥರ ಸುಲಿದು ಇಟ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನು ಜೀರಿಗೆ ಕಾಳು.
ಇನ್ನು ಕಡಾಯಿ ಸ್ವಲ್ಪ ಬಿಸಿ ಆಗಲಿಕ್ಕೆ ಬಿಟ್ಟು ಆದಮೇಲೆ ಅದಕ್ಕೆ 2-3 ಸ್ಪೂನ್ಸು ಆಯಿಲ್ ಹಾಕಿ, ವೆಜಿಟೇಬಲ್ ಆಯಿಲ್ ಹಾಕಿದ್ಮೇಲೆ ನಾವೇನು ಇಟ್ಕೊಂಡಿದ್ವಲ್ಲ flaxseeds ಪ್ರತಿಯೊಂದನ್ನು ಹುರ್ಕೋಬೇಕು. ಎಲ್ಲಿವರೆಗೂ ಹುರ್ಕೋಬೇಕು ಅಂತಂದರೆ ಸ್ವಲ್ಪ ಅದು ನಮಗೆ ಗೊತ್ತಾಗುತ್ತೆ, ಹುರ್ಕೊತಾ ಹುರ್ಕೊತಾ ಅರೋಮ ಬರುತ್ತೆ, ಒಂದು ಸ್ಮೆಲ್ಲು ಚೇಂಜ್ ಆಗುತ್ತೆ ಅವಾಗ. ಸೊ ಅವಾಗ ಬಂದ ತಕ್ಷಣ ಅರೋಮ ಸ್ಟಾರ್ಟ್ ಆದಮೇಲೆ ನಮಗಿದು ಹುರಿದಿದೆ, ಇಷ್ಟಕ್ಕೆ ಸಾಕು ನಮಗೆ ಫ್ರೈ ಆಗಿರೋದು ಅಂತ ಹೇಳ್ಬಿಟ್ಟು ತೆಗ್ದುಬಿಡ್ಬೇಕು. ಯಾಕೆಂದರೆ ಇದು flaxseeds ಸ್ವಲ್ಪ ಬಿಸಿ ಆಗ್ತಾ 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 ಸ್ಟವ್ ಮೇಲೆಲ್ಲ ಒಂಥರ ಸಿಡಿಯೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಂದರೆ ಬೇಗನೆ ಅದು ಫ್ರೈ ಆಗುತ್ತೆ. ಅದ್ರ ಜೊತೆಗೇನೆ ನಾನೇನು ಕಾಲು ಕಾಲು ಬೌಲು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕಿದ್ನ, ಅದ್ರ ಜೊತೆಗೇನೆ ಹುರ್ಕೊಂಡೆ. ಫಸ್ಟ್ flaxseeds ಹಾಕಿ ಅದೊಂದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕ್ಬಿಟ್ಟು, ಅಂದರೆ ಫ್ಲೇಮ್ ಒಂದು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ. ಯಾಕೆಂದರೆ ಜಾಸ್ತಿ ಹುರ್ಕೊಂಡ್ಬಿಟ್ರೆ ಬೇಗ flaxseeds ಸೀದೋಗ್ಬಿಡುತ್ತೆ. ಅದಾದಮೇಲೆ ಈ ಥರ ಹುರಿದಿರೋದು ಗೊತ್ತಾಗುತ್ತೆ ನಮಗೆ, ಅರೋಮ ಚೇಂಜ್ ಆಗುತ್ತೆ. ಅದೆಲ್ಲ ಹುರಿದು ನೆಕ್ಸ್ಟ್ ಸೈಡಿಗೆ ಇಟ್ಕೊಂಡ್ಮೇಲೆ ಅದೇ ಕಡಾಯಿ ಮೇಲೆ ನಾವೇನು ತೊಗೊಂಡಿದ್ವಲ್ಲ ಜೀರಿಗೆ, ಕೊತ್ತಂಬರಿ ಕಾಳು, ಅದು ಒಂದೊಂದನ್ನೇ ಹಾಕ್ಕೊಂತ ಲೋ ಫ್ಲೇಮಲ್ಲಿ ಇದನ್ನ ಫ್ರೈ ಮಾಡಿ. ಯಾಕೆಂದರೆ ಇವೆಲ್ಲ ಸೆನ್ಸಿಟಿವ್ ಇರ್ತಾವಲ್ಲ, ಬೇಗನೆ ಕೊತ್ತಂಬರಿ ಮತ್ತು ಜೀರಿಗೆ ಸ್ವಲ್ಪ ಬೇಗನೆ ಫ್ರೈ ಆದಾಗ ಸೀದೋಗಿರೋ ಥರ ಅನಿಸುತ್ತೆ, ಅವಾಗ ಚಟ್ನಿ ಪುಡಿ ಟೇಸ್ಟ್ ಬರಲ್ಲ. ಸೊ ಇದನ್ನ ಏನು ತೊಗೊಂಡಿದ್ವಲ್ಲ ಪ್ರತಿಯೊಂದನ್ನು ಲೋ ಫ್ಲೇಮಲ್ಲಿ ಹಾಕ್ಕೊಂಡು ಈ ಥರ ಫ್ರೈ ಮಾಡಿ. ಅಂದರೆ ತೀರಾ ಫುಲ್ ಆಯಿಲ್ ಫ್ರೈ ಥರ ಏನಲ್ಲ, ಸ್ವಲ್ಪ ಗರಿ ಗರಿ ಆಗೋ ಥರ ನಮಗೆ ಗೊತ್ತಾಗುತ್ತಲ್ಲ, ಆ ಥರ ಫ್ರೈ ಮಾಡಿದರೆ ಸಾಕು. ಈಗ ಎರಡನ್ನೂ ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ. ಫ್ರೈ ಮಾಡಿ ಈ ಥರ ಆದಮೇಲೆ ಸ್ವಲ್ಪ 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 ಒಂದು 2 ಮಿನಿಟ್ಸು ಅದೊಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಾದಮೇಲೆ ಗ್ರೈಂಡ್ ಮಾಡಲಿಕ್ಕೆ ಅದನ್ನು ಜಾರ್ಗೆ ಹಾಕ್ಕೊಳ್ಳಿ.
ಫೈನಲಿ ಅಗಸೆ ಬೀಜದ ಚಟ್ನಿ ಪುಡಿ ರೆಡಿ ಆಯಿತು. ನಾನು ಸ್ವಲ್ಪ ಬಲ್ಕ್ ಕ್ವಾಂಟಿಟಿಲೇ ಮಾಡ್ಕೊಂಡಿದ್ದೀನಿ, because ನಾವು ಎವ್ರಿ ಡೇ ಮೀಲಲ್ಲಿ ಇದನ್ನು ಆ್ಯಡ್ ಮಾಡ್ಕೊತಾ ಇರೋದ್ರಿಂದ ಒಂದು 15 ಡೇಸ್ಗೆ ಖಾಲಿ ಆಗೋಗ್ಬಿಡೋ ಥರ ನಾನು ಮಾಡ್ಕೊಳ್ಳಲ್ಲ. ಒಂದು 2 ಮಂತ್ಸ್ ಆದರೂ ಬರುತ್ತೆ. ಇವಾಗ ಏನು ಹಾಕ್ತಾ ಇದ್ದೀನಲ್ಲ, ಆ ಕಂಟೈನರಲ್ಲಿ ಹೊರಗೆ ಇಟ್ಕೋತೀನಿ. ಇನ್ನು ಏರ್ ಟೈಟ್ ಕಂಟೈನರಲ್ಲಿ ಅದನ್ನು ಫಿಲ್ ಮಾಡಿಬಿಟ್ಟು ರೆಫ್ರಿಜರೇಟ್ ಮಾಡ್ತೀನಿ. ಇದು ಖಾಲಿ ಆದಮೇಲೆ ಅದನ್ನು ಮತ್ತೆ ತಗೊಳ್ಳೋದು. ಒಂದು 2 ಮಂತ್ಸ್ ಅಂತೂ ಈಸಿಯಾಗಿ ಆಗೋಗ್ಬಿಡುತ್ತೆ. ನಾನು ಏನು ಕ್ವಾಂಟಿಟೀಸ್ ತೋರಿಸಿದ್ನಲ್ಲ ಅಷ್ಟು ಕ್ವಾಂಟಿಟೀಸ್ಗೆ ಒಂದು 3 ಜನ ಇದ್ದರೆ 2 ಮಂತ್ಸ್ ಆಗೋಗುತ್ತೆ. ಸೊ ಇದು ಹೆಲ್ತ್ ಬೆನಿಫಿಟ್ಸ್ ಚೆನ್ನಾಗಿರೋದ್ರಿಂದ ಕಂಪಲ್ಸರಿ ನಿಮ್ಮ ಮೀಲಲ್ಲೂ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ವೆಯ್ಟ್ ಲಾಸ್ ತುಂಬ ಈಸಿಯಾಗಿ ಆಗುತ್ತೆ. ಇವಾಗ ಒಮೆಗಾ 3 ಫ್ಯಾಟಿ ಆಸಿಡ್ಸು ತುಂಬ ಅದರಲ್ಲಿ ಸಿಗುತ್ತೆ. ಇವೊಂದು ಏನಂದರೆ ಫಿಶಲ್ಲಿ ಚೆನ್ನಾಗಿ ಸಿಗುತ್ತೆ. ಯಾರು ವೆಜಿಟೇರಿಯನ್ಸ್ ಇರ್ತೀರೋ ಅವರು ಫಿಶ್ ಅದೆಲ್ಲ ತಿನ್ನಲ್ಲ ಅನ್ನೋರಿಗೆ flaxseeds is a best option ಅಂತ ಹೇಳ್ಬೋದು. ಫ್ಲ್ಯಾಕ್ಸೀಡ್ಸಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಇರೋದ್ರಿಂದ ಇದು ಸ್ಕಿನ್ ಮತ್ತು ಹೇರ್ಗೂ ಕೂಡ ತುಂಬ ಹೆಲ್ತಿ ಬೆನಿಫಿಟ್ಸ್ ಇದೆ. ಆಮೇಲೆ ರಿಸ್ಕ್ ಆಫ್ ಕ್ಯಾನ್ಸರಿಂದನೂ ಇದು ಒಂದು ಸ್ವಲ್ಪ ತುಂಬಾ ಹೆಲ್ಪ್ ಮಾಡುತ್ತೆ. Flaxseeds is the best healthiest product ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye, take care. ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ಬಾಯ್.